ನೋಡಿ, leftover ದಾಲ್ ಮಿಕ್ಕಿದೆ, ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಚಪಾತಿ ಮಾಡೋಣ ಅಂತೆ. ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಒಂಚೂರು ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ. ದಾಲ್ಗೆ ಉಪ್ಪು ಎಲ್ಲ ಹಾಕಿರ್ತೀವಿ, ಸ್ವಲ್ಪ ಎಕ್ಸ್ಟ್ರಾ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಉಪ್ಪು. ಇದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಸ್ವಲ್ಪ ಗೋಧಿ ಹಿಟ್ಟು ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವಿ ಅದೇ ಥರ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೆರಡು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡಬೇಕು. ನೋಡಿ, ಅರ್ಧ ಗಂಟೆ ಆದಮೇಲೆ ಸ್ವಲ್ಪ ಈ ಥರ ಒಂದು ಬಿಲ್ಲೆ ತಗೊಂಡು ಎಣ್ಣೆ ಅಥವಾ ಸ್ವಲ್ಪ ನೀವು ಹೇಗೆ ಲಟ್ಟಿಸ್ತೀರೋ ಆ ಥರ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ಡಸ್ಟಿಂಗ್ ಬೇಕಿದ್ರೆ ನೀವು ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ಈ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೀಗೆ ಸ್ಪ್ರೆಡ್ ಮಾಡಿ ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ಲೇಯರ್ ಲೇಯರಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಈ ಥರ ಲಟ್ಟಿಸ್ಕೊಂಡಿರಬೇಕು. ನೋಡಿ, ಎರಡೂ ಕಡೆ ಚೆನ್ನಾಗಿ ರೋಸ್ಟ್ ಆಗೋ ಹಾಗೆ ಸುಟ್ಕೋಬೇಕು. ನೀವು ಎಣ್ಣೆ ಬದಲು ಬೆಣ್ಣೆ ಹಾಕಿ ತುಂಬ ರುಚಿ ಕೊಡುತ್ತೆ ಗೊತ್ತಾ, ಒಳ್ಳೆ ಖಾಕ್ರ ಥರ ಇರುತ್ತೆ ಇದು. ನಾನು ದಾಲಿಗೆ ಸ್ವಲ್ಪ ಕಸೂರಿ ಮೇಥಿ ಹಾಕಿದೆ. ಇವಾಗ ಸುಡೋವಾಗ ಘಮ್ ಅಂತ ವಾಸನೆ ಬರುತ್ತೆ, ಕಂಪಲ್ಸರಿ ಹಾಕೊಳ್ಳಿ. ಇಲ್ಲಾಂದರೆ ಹಿಟ್ಟು ಹಿಸ್ಕವಾಗ್ಲೇ ನೀವು 1 ಟೇಬಲ್ ಸ್ಪೂನ್ ಕಸೂರಿ ಮೇಥಿ ಹಾಕೊಳ್ಳಿ. Ready to serve leftover ದಾಲಿಂದ ಚಪಾತಿ ಸೂಪರಾಗಿರುತ್ತೆ, ಟ್ರೈ ಮಾಡಿ. ನೋಡಿ, leftover ದಾಲಲ್ಲಿ ಚಪಾತಿ ಮಾಡಿದ್ದೀನಿ, ಸೂಪರಾಗಿರುತ್ತೆ ಗೊತ್ತಾ ಇದು. ಮಾರ್ನಿಂಗ್ ಟಿಫನ್ ಬಾಕ್ಸಿಗೆ ಕಟ್ಟಿ ಕಳಿಸ್ಬೋದು. ಎಣ್ಣೆ ಹಾಕೋ ಬದಲು ಬೆಣ್ಣೆ ಹಾಕೊಳ್ಳಿ, ತುಂಬ ರುಚಿ ಚೆನ್ನಾಗಿರುತ್ತೆ. ನೋಡಿ, ಬೆಣ್ಣೆ ಹಾಕಿ. ಇದಕ್ಕೇನು ಸೈಡ್ ಡಿಶ್ ಆಗಿ ಏನು ಬೇಡ, ಲೈಕ್ ಪಲ್ಯ ಚಟ್ನಿ ಗಿಟ್ನಿ ಏನು ಬೇಡ. ಈ ದಾಲಲ್ಲೇ ಉಪ್ಪು ಖಾರ ಎಲ್ಲ ಇರುತ್ತಲ್ಲ, ಸೂಪರಾಗಿರುತ್ತೆ ಗೊತ್ತಾ ಇದು. ನೋಡಿ ಎಷ್ಟು ಫ್ಲೇಕಿಯಾಗಿ ಬಂದಿದೆ, ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ಮಾರ್ನಿಂಗ್ ಟಿಫನ್ ಬಾಕ್ಸಿಗೆ, ಸ್ಕೂಲ್ ಬಾಕ್ಸಿಗೆಲ್ಲ ಕಟ್ಬೋದು. ಬೇಕಿದ್ರೆ ಇದಕ್ಕೆ ಮೊಸರುಗೆ ಒಂಚೂರು, ಗಟ್ಟಿ ಮೊಸರಿಗೆ ಒಂಚೂರು ಉಪ್ಪು, ಜೀರಿಗೆ ಪುಡಿ, ಅಚ್ಕಾರದ ಪುಡಿ ಹಾಕೋಬೋದು. ಬಟ್ ಹೀಗೆ ತಿನ್ನಬೇಕು, ಸಖತ್ತಾಗಿರುತ್ತೆ. ಪ್ಲೇನ್ ಚಪಾತಿ ಬದಲು ಈ ಥರ ದಾಲ್ ಹಾಕಿ ಮಾಡಿ ಸಖತ್ತಾಗಿರುತ್ತೆ. leftover ನಿಮ್ದು ಮೊಸಪ್ಪು ಏನು ನಾವು ಮಾಡ್ತೀವಲ್ಲ ಬೇಳೆ ಹಾಕಿ, ಅದನ್ನು ಅಷ್ಟೇ leftover ಇದ್ರೆ ಈ ಥರ ಚಪಾತಿ ಮಾಡ್ಬೋದು, ಸೂಪರಾಗಿರುತ್ತೆ. ಆಮೇಲೆ ಬೇಳೆ ಸಾರು ಗಟ್ಟಿ ಇರಬೇಕು ಬೇಳೆ ಸ್ವಲ್ಪ, ಅವಾಗ ನಾದೋದಕ್ಕೆ ಈಸಿ ಆಗುತ್ತೆ. ಟ್ರೈ ಮಾಡಿ. ಈ leftover ದಾಲಿಗೆ ಚಪಾತಿ ಮಾಡಿದ್ದೀನಿ, ಸೂಪರಾಗಿರುತ್ತೆ ಗೊತ್ತಾ ಇದು. ಬೇಯಿಸ್ತಿರೋವಾಗ್ಲೇ ಆ ಕಸೂರಿ ಮೇಥಿ ಹಾಕಿರ್ತೀವಲ್ಲ, ಎಷ್ಟು ಘಮ ಘಮ ಅಂತ ಬರುತ್ತೆ. ಆಮೇಲೆ ಇದಕ್ಕೆ ಒಂಚೂರು ಬೆಣ್ಣೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ, ಒಂಥರ ಪರಾಟ ಥರ. ಇದು ಸುಡೋವಾಗ್ಲೇ ಎಷ್ಟು ಘಮ್ ಅಂತ ವಾಸನೆ ಬರ್ತಿರ್ತದೆ ಗೊತ್ತಾ. ಆಮೇಲೆ ಟಿಫನ್ ಬಾಕ್ಸ್ಗೆ ಎಲ್ಲದಕ್ಕೂ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನೀವು ಪ್ಲೇನ್ ಚಪಾತಿ ಕೊಡೋ ಬದಲು ಮಕ್ಳಿಗೆ ಈ ಥರ leftover ದಾಲು ಅಥವಾ ದಾಲ್ ಹಾಕೇ ಮಾಡಿ ಚಪಾತಿ ಸಖತ್ತಾಗಿರುತ್ತೆ. ನಾನು ಈಗಾಗಲೇ ಜೀರಾ ಫ್ರೈಡ್ ರೈಸಲ್ಲಿ ದಾಲ್ ರೆಸಿಪಿನೂ ಸಹ ಹಾಕಿದ್ದೀನಿ. ಅದೇ ದಾಲು ಇದು leftover ಎಷ್ಟು ಫ್ಲೇಕಿಯಾಗಿ ಬರುತ್ತೆ ಗೊತ್ತಾ, ಅಷ್ಟೇ ರುಚಿಯಾಗಿರುತ್ತೆ.
ಮಕ್ಳಿಗೆ ಇದು ರೋಲ್ ಮಾಡಿಕೊಟ್ರೆ ಸಾಕು, ಹಾಗೆ ತಿಂದು ಖಾಲಿ ಮಾಡ್ತಾರೆ. ಇದಕ್ಕೆ ಗಟ್ಟಿ ಮೊಸರಿಗೆ ಒಂಚೂರು ಉಪ್ಪು, ಜೀರಿಗೆ ಪುಡಿ ಮತ್ತು ಅಚ್ಕಾರದ ಪುಡಿನ ಹಾಕೊಂಡು ತಿನ್ಬೋದು. ಸೈಡ್ ಡಿಶ್ ಏನೂ ಬೇಡ ಇದಕ್ಕೆ, ಅಥವಾ ಉಪ್ಪಿನಕಾಯಿ ಹಾಕೋಬೋದು. ನೋಡಿ ಎಷ್ಟು ಫ್ಲೇಕಿ ಆಗಿ ಬಂದಿದೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ಸೊ leftover ದಾಲಲ್ಲಿ ಚಪಾತಿ ಟ್ರೈ ಮಾಡಿ. Leftover ದಾಲ್ ಜೊತೆ ಇದು ಹಾಗೇನೆ ತಿನ್ಬೋದು ರೋಲ್ ಮಾಡಿಕೊಂಡು. ಸ್ವಲ್ಪ ಮೊಸರು, ಜೀರಿಗೆ ಮತ್ತು ಅಚ್ಕಾರದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಉಪ್ಪಿನಕಾಯಿ. ದಾಲ್ ರೆಸಿಪಿನೂ ಸಹ ನಾನು ಶೇರ್ ಮಾಡಿದ್ದೀನಿ, ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಟಿಫನ್ ಬಾಕ್ಸಿಗೂ ಸಹ ಕಟ್ಬೋದು, ಸಖತ್ ಫ್ಲೇವರ್ಫುಲ್ ಆಗಿರುತ್ತೆ. ಟ್ರೈ ಮಾಡಿ.